ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣವಾ? ಇವತ್ತಿನ ಸಂಚಿಕೆಯಲ್ಲಿ ಗೆಳೆತನದ ಮಹತ್ವದ ಬಗ್ಗೆ ಒಂದು ಚಿಕ್ಕ ಕಥೆಯ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋ ನೋಡುವ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮತ್ತು ಶೇರ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಪ್ರಪಂಚಕ್ಕೆ ಗೆಳೆತನದ ಮಹತ್ವವನ್ನು ಸಾರಿದ ಮೊದಲ ವ್ಯಕ್ತಿ ಎಂದರೆ ಅದು ಶ್ರೀಕೃಷ್ಣ ಪರಮಾತ್ಮ. ಹಾಗೆ ನಾವು ಪ್ರತಿಯೊಂದು ಗೆಳೆತನಕ್ಕೂ ಉದಾಹರಣೆಯಾಗಿ ಕೃಷ್ಣ ಸುಧಾಮ ಹಾಗೂ ಕರ್ಣ ದುರ್ಯೋಧನರ ಒಂದು ಉದಾಹರಣೆಯನ್ನ ನೀಡುತ್ತೇವೆ. ಅವರ ಒಂದು ಗೆಳೆತನ ಅಷ್ಟು ಪವಿತ್ರತೆಯಿಂದ ಕೂಡಿತ್ತು. ಗೆಳೆತನವೆಂಬುದು ಪವಿತ್ರವಾದ ಒಂದು ಸಂಬಂಧ. ಇಲ್ಲಿ ಬಡತನ, ಸಿರಿತನ, ವಿದ್ಯಾವಂತ, ಅವಿದ್ಯಾವಂತ, ಜಾತಿ ಭೇದ ಇತ್ಯಾದಿ ಯಾವುದೇ ಬಗೆಯ ಭೇದ ಭಾವಗಳು ಇರುವುದಿಲ್ಲ. ನಿಜವಾದ ಗೆಳೆತನದ ಬೆಸುಗೆ ಮುರಿದು ಹೋಗುವಂಥದ್ದಲ್ಲ. ಆ ಒಂದು ಸ್ನೇಹಕ್ಕೆ ಅಷ್ಟು ಮಹತ್ವವಿರುತ್ತದೆ. ಹಾಗೆ ಆ ಒಂದು ಸ್ನೇಹದ ಬಗ್ಗೆ ಒಂದು ಚಿಕ್ಕದಾದ ಕಥೆಯನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾದ ಅರಣ್ಯವಿತ್ತು. ಅದರ ಮಧ್ಯಭಾಗದಲ್ಲಿ ಸುಂದರವಾದ ಒಂದು ಮಡುವಿತ್ತು. ಅದರಲ್ಲಿ ಮಂದರಕ ಎಂಬ ಒಂದು ಆಮೆ ವಾಸವಾಗಿತ್ತು. ಮಡುವಿನ ಪಕ್ಕದಲ್ಲಿ ಒಂದು ಬಿಲದೊಳಗೆ ಹಿರಣ್ಯರೋಮ ಎಂಬ ಮೂಷಿಕವು ಮನೆ ಮಾಡಿಕೊಂಡಿತ್ತು. ಹತ್ತಿರದ ಮರವೊಂದರಲ್ಲಿ ಲಘುಪತನಕ ಎಂಬ ಕಾಗೆಯು ಗೂಡು ಕಟ್ಟಿಕೊಂಡಿತ್ತು. ಈ ಮೂವರು ಆತ್ಮೀಯ ಗೆಳೆಯರಾಗಿದ್ದರು. ಇವರು ಪರಸ್ಪರ ಕಷ್ಟ ಸುಖಗಳನ್ನು ಹಂಚಿಕೊಂಡು ಅನ್ಯೋನ್ಯವಾಗಿ ಜೀವನವನ್ನ ಸಾಗಿಸುತ್ತಿದ್ದರು. ಒಂದು ದಿನ ಮೂವರು ಮಡುವಿನ ದಡದಲ್ಲಿ ಮಾತನಾಡುತ್ತಾ ಕುಳಿತಿದ್ದರು. ಇದ್ದಕ್ಕಿದ್ದಂತೆ ಅಲ್ಲಿಗೆ ಚಿತ್ರಾಂಗ ಎಂಬ ಸಾರಂಗವು ಓಡುತ್ತಾ ಬಂದಿತು. ಅದು ಗಾಬರಿಯಿಂದ ಹಿಂದಕ್ಕೆ ನೋಡುತ್ತಾ ನಡುಗುತ್ತಾ ನಿಂತಿತ್ತು. ಸಾರಂಗವು ಏಕೆ ಹೀಗೆ ಗಾಬರಿಯಾಗಿದೆ ಎಂದು ಮೂವರು ಗೆಳೆಯರು ಮಾತನಾಡಿಕೊಳ್ಳುತ್ತಾರೆ. ಲಘುಪತನಕವು ಯಾರೋ ಬೆನ್ನಟ್ಟಿ ಬರಲು ಭಯಗ್ರಸ್ತನಾಗಿರಬೇಕು ಎಂದು ಹೇಳಿತು. ತಕ್ಷಣ ಅದು ಮೇಲಕ್ಕೆ ಹಾರಿ ಹೋಗಿ ಸುತ್ತಲೂ ನೋಡಿತು. ಯಾರೂ ಕಣ್ಣಿಗೆ ಕಾಣಿಸಲಿಲ್ಲ. ಕಾಗೆಯು ಸಾರಂಗದ ಬಳಿ ಬಂದು, ಏನಯ್ಯ, ಏಕಿಷ್ಟು ಗಾಬರಿಯಾಗಿರುವೆ ಎಂದು ಕೇಳಿತು. ಅದಕ್ಕೆ ಚಿತ್ರಾಂಗವು, ನನ್ನನ್ನು ಬೇಡರು ಬೆನ್ನಟ್ಟಿದರು, ಓಡಿ ಓಡಿ ಬಳಲಿದ್ದೇನೆ, ಬಾಯಾರಿಕೆಯಿಂದ ನೀರು ಕುಡಿಯಲು ಇಲ್ಲಿಗೆ ಬಂದೆನು ಎಂದಿತು. ಆಗ ಕಾಗೆಯು, ಇಲ್ಲಿ ಭಯವಿಲ್ಲ, ನಿಶ್ಚಿಂತೆಯಿಂದ ನೀನು ನೀರು ಕುಡಿ ಎಂದು ಹೇಳಿತು. ನೀರು ಕುಡಿದ ಚಿತ್ರಾಂಗಕ್ಕೆ ಸ್ವಲ್ಪ ಸಮಾಧಾನವಾಯಿತು. ಚಿತ್ರಾಂಗವು ಲಘುಪತನಕನ ಸ್ನೇಹವನ್ನ ಬಯಸಿತು. ನೀನು ನನ್ನ ಸ್ನೇಹಿತನಾಗುವೆಯಾ ಎಂದು ಕೇಳಿತು. ಮೂವರು ಗೆಳೆಯರು ತಮ್ಮಲ್ಲಿ ಮಾತನಾಡಿಕೊಂಡು ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸುತ್ತಾರೆ.
ಅಂದಿನಿಂದ ಆ ನಾಲ್ಕು ಜನ ಗೆಳೆಯರಾಗುತ್ತಾರೆ ಹಾಗೂ ಸುಖ ಸಂತೋಷದಿಂದ ತಮ್ಮ ಜೀವನವನ್ನ ನಡೆಸುತ್ತಾರೆ. ಹಾಗೆ ನಾಲ್ಕು ಜನ ಅನ್ಯೋನ್ಯತೆಯಿಂದ ತನ್ನ ಜೀವನವನ್ನ ಸಾಗಿಸುತ್ತಾ ಇರುತ್ತಾರೆ. ಅದೊಂದು ದಿನ ಚಿತ್ರಾಂಗವು ಆಹಾರ ಹುಡುಕುತ್ತಾ ಸಂಚರಿಸುತ್ತಿತ್ತು. ಆಕಸ್ಮಿಕವಾಗಿ ಬೇಡರು ಒಡ್ಡಿದ ಬಲೆಯಲ್ಲಿ ಸಿಕ್ಕಿಕೊಳ್ಳುತ್ತದೆ. ಇದನ್ನು ನೋಡಿದ ಲಘುಪತನಕವು ಗಾಬರಿಯಿಂದ ಕೂಗತೊಡಗಿತು, ಗಾಬರಿಯಿಂದ ಓಡತೊಡಗಿತು. ಕೂಡಲೇ ಹೋಗಿ ಮಂದರಕ ಮತ್ತು ಹಿರಣ್ಯರೋಮನಿಗೆ ವಿಷಯವನ್ನ ತಿಳಿಸಿತು. ಮೂರೂ ಬೇಗ ಬೇಗನೆ ಚಿತ್ರಾಂಗನಲ್ಲಿಗೆ ಬಂದವು. ಹಿರಣ್ಯರೋಮವು ಪಾಶವನ್ನ ಹರಿದು ಚಿತ್ರಾಂಗವನ್ನ ಬಂಧಮುಕ್ತಗೊಳಿಸಿತು. ಅಷ್ಟರಲ್ಲಿ ಅದೇ ಸಮಯಕ್ಕೆ ಬೇಡನು ಅಲ್ಲಿಗೆ ಬಂದು ಬಿಡುತ್ತಾನೆ. ಬೇಡನನ್ನ ಕಂಡು ಎಲ್ಲರಿಗೂ ಬಲು ಗಾಬರಿಯಾಗುತ್ತದೆ. ಏನು ಮಾಡಬೇಕು ಎಂದು ತೋಚುವುದಿಲ್ಲ. ಲಘುಪತನಕ ಮರದ ಮೇಲೆ ಹಾರಿ ಹೋಗಿ ಕೂತುಕೊಳ್ಳುತ್ತದೆ. ಹಿರಣ್ಯರೋಮ ಪಕ್ಕದಲ್ಲಿದ್ದ ಬಿಲವನ್ನ ಸೇರಿಕೊಳ್ಳುತ್ತದೆ. ಚಿತ್ರಾಂಗ ವೇಗವಾಗಿ ಓಡಿ ಹೋಗುತ್ತದೆ. ಆದರೆ ಮಂದರಕನಿಗೆ ದಿಕ್ಕು ತೋಚದಾಯಿತು. ತಕ್ಷಣವೇ ತನ್ನ ದೇಹವನ್ನ ಸಂಕುಚಿತಗೊಳಿಸಿಕೊಂಡು ಅಲ್ಲೇ ಕೂತುಕೊಂಡಿತು. ಅಲ್ಲಿಗೆ ಬಂದ ಬೇಡನು ತುಂಡಾಗಿದ್ದ ಬಲೆಯನ್ನ ನೋಡಿ ಬೆರಗಾಗುತ್ತಾನೆ, ಆಶ್ಚರ್ಯಪಡುತ್ತಾನೆ. ಪಕ್ಕದಲ್ಲಿ ಮುದುರಿಕೊಂಡಿದ್ದ ಆಮೆ ಆತನ ಕಣ್ಣಿಗೆ ಬೀಳುತ್ತದೆ. ಅದನ್ನ ಅವನು ನೋಡುತ್ತಾನೆ. ಬೇರೆ ಏನನ್ನೂ ಕಾಣದ ಬೇಡನು ಆಮೆಯನ್ನ ತುಂಡಾಗಿದ್ದ ಬಲೆಯನ್ನ ತೆಗೆದುಕೊಂಡು ಅಲ್ಲಿಂದ ಹೊರಟು ಬಿಡುತ್ತಾನೆ. ಇದನ್ನು ನೋಡಿದ ಹಿರಣ್ಯರೋಮ, ಲಘುಪತನಕ ಮತ್ತು ಚಿತ್ರಾಂಗ ಒಟ್ಟಿಗೆ ಸೇರಿ ಮಾತನಾಡಿಕೊಳ್ಳುತ್ತಾರೆ, ಏನು ಮಾಡುವುದು, ಹೀಗೆ ಆಯಿತಲ್ಲ ಎಂದು. ಗೆಳೆಯನನ್ನ ಅಗಲಿ ದುಃಖಿತರಾಗುತ್ತಾರೆ. ತನ್ನಿಂದಾಗಿಯೇ ಗೆಳೆಯ ಕಷ್ಟದಲ್ಲಿ ಸಿಲುಕಿದ್ದಾನೆ ಎಂದು ಚಿತ್ರಾಂಗವು ತುಂಬಾ ಬೇಸರ ಮಾಡಿಕೊಳ್ಳುತ್ತದೆ. ಮಂದರಕನಿಗಾದ ಗತಿ ನನಗಾಗಲಿ ಎಂದು ಕಣ್ಣೀರು ಹಾಕುತ್ತದೆ. ಗೆಳೆಯರೆಲ್ಲರೂ ಬಹಳ ಚಿಂತಾಕ್ರಾಂತರಾಗುತ್ತಾರೆ. ಗೆಳೆಯನನ್ನ ಹೇಗಾದರೂ ಮಾಡಿ ರಕ್ಷಿಸಲೇಬೇಕೆಂದು ಎಲ್ಲರೂ ಸೇರಿ ಚರ್ಚೆ ಮಾಡುತ್ತಾರೆ. ಆಗ ಹಿರಣ್ಯರೋಮವು ಒಂದು ಉಪಾಯವನ್ನ ಸೂಚಿಸುತ್ತದೆ. ಅದರಂತೆ ಲಘುಪತನಕ ಮತ್ತು ಚಿತ್ರಾಂಗ ಅಲ್ಲಿಂದ ಹೊರಟು ಬಿಟ್ಟವು. ಲಘುಪತನಕ ಮತ್ತು ಚಿತ್ರಾಂಗ ಬೇಡನಿಗಿಂತಲೂ ಮುಂದೆ ಓಡಿ ಹೋಗಿ ನಿಂತುಕೊಂಡವು. ಅಲ್ಲಿ ನದಿಯ ದಡದಲ್ಲಿ ಚಿತ್ರಾಂಗ ಸತ್ತಂತೆ ಬಿದ್ದುಕೊಂಡಿತು. ಲಘುಪತನಕವು ಅದರ ಮೇಲೆ ಹಾರಾಡತೊಡಗಿತು. ಆ ಕಡೆಯಿಂದ ಬರುತ್ತಿದ್ದ ಬೇಡನಿಗೆ ಈ ದೃಶ್ಯ ಕಾಣುತ್ತದೆ. ಸಾರಂಗವೊಂದು ಸತ್ತು ಬಿದ್ದಿದೆ ಎಂದು ಅತ್ಯಂತ ಮೋಹಿತನಾಗಿ ಖುಷಿಯಾಗುತ್ತಾನೆ. ಕೂಡಲೇ ಮಂದರಕನನ್ನ ಮತ್ತು ಬಲೆಯನ್ನ ನೆಲಕ್ಕಿಳಿಸಿ ಜಿಂಕೆಯ ಕಡೆ ಓಡಲು ಶುರು ಮಾಡುತ್ತಾನೆ. ಬೇಡನ ಆಗಮನವನ್ನ ಕಂಡು ಲಘುಪತನಕವು ಕೂಡಲೇ ಮಂದರಕನ ಬಳಿಗೆ ಬಂದು ಬೇಗನೆ ಮಡುವನ್ನ ಸೇರಿಕೋ ಎಂದು ಹೇಳುತ್ತದೆ. ಗೆಳೆಯನ ಧ್ವನಿಯನ್ನ ಕೇಳಿದ ಮಂದರಕವು ತುಂಬಾ ಸಂತೋಷಗೊಂಡು ಹಾಗೆಯೇ ಮಾಡುತ್ತದೆ.
ತಕ್ಷಣ ಹೊರಟು ಬಹು ಬೇಗನೆ ಮಡುವನ್ನ ಸೇರಿಕೊಳ್ಳುತ್ತದೆ. ಇತ್ತ ಬೇಡನು ಹತ್ತಿರಕ್ಕೆ ಬರುತ್ತಿದ್ದಂತೆ ಚಿತ್ರಾಂಗನು ಎದ್ದು ಓಡಲು ಶುರು ಮಾಡುತ್ತಾನೆ. ಇದೆಲ್ಲವನ್ನ ಕಂಡ ಬೇಡನು ತಳಮಳಗೊಂಡು, ಇದೇನಿದು, ಒಂದು ಉತ್ಪಾತವಿರಬೇಕು ಇಲ್ಲಿ ಎಂದು ಹೆದರಿ ಬಲೆಯನ್ನ ಅಲ್ಲಿಯೇ ಬಿಟ್ಟು ಓಡಿ ಹೋಗುತ್ತಾನೆ. ಇತ್ತ ನಾಲ್ವರು ಗೆಳೆಯರು ಒಟ್ಟಿಗೆ ಸೇರಿ ಆನಂದಾಶ್ರುವನ್ನ ಸುರಿಸುತ್ತಾರೆ. ಒಬ್ಬರ ಸಹಾಯವನ್ನ ಮತ್ತೊಬ್ಬರು ಪ್ರಶಂಸಿಸುತ್ತಾರೆ. ಜೀವ ಉಳಿದಿದ್ದಕ್ಕಾಗಿ ಸಂತೋಷಗೊಳ್ಳುತ್ತಾರೆ. ಆನಂದದಿಂದ ಎಲ್ಲರೂ ಕುಣಿದಾಡಿ ಕುಪ್ಪಳಿಸುತ್ತಾರೆ. ಹಾಗೆ ಮುಂದಿನ ಜೀವನವನ್ನ ತಮ್ಮ ಸಂತೋಷ ಸುಖಮಯದಿಂದ ಸಾಗಿಸುತ್ತಾರೆ. ಸ್ನೇಹಿತರೆ, ಬಾಳು ಸಂತೋಷವಾಗಿರಲು ಆಪ್ತರು, ಬಂಧುಗಳು ಹಾಗೆ ಗೆಳೆಯರು ಬೇಕು. ಅದರಲ್ಲೂ ಗೆಳೆಯರು ಎಂಥ ಪರಿಸ್ಥಿತಿಯಲ್ಲೂ ಜೊತೆಗಿರುತ್ತಾರೆ. ಕಷ್ಟ ಸುಖಗಳಲ್ಲಿ ಭಾಗಿಗಳಾಗುತ್ತಾರೆ. ಜೀವದ ಹಂಗನ್ನ ತೊರೆದು ಗೆಳೆಯರಿಗೆ ಸಹಾಯ ಮಾಡುತ್ತಾರೆ. ಇಂತಹ ಗೆಳೆಯರನ್ನ ಹೊಂದಿರುವ ಇವರೇ ಧನ್ಯರು. ಗೆಳೆತನ, ಅದರ ಮಹತ್ವ, ಪರಸ್ಪರ ಪ್ರೀತಿ, ಹೊಂದಾಣಿಕೆ, ಸಹಾಯ ಹಸ್ತ ಇವುಗಳನ್ನ ಅರ್ಥ ಮಾಡಿಕೊಳ್ಳುವುದು ಬಲು ಮುಖ್ಯ. ಒಳ್ಳೆಯ ಗೆಳೆಯರನ್ನ ಸಂಪಾದಿಸಿಕೊಳ್ಳುವ ಪ್ರೇರಣೆ ನೀಡುವುದೇ ಈ ಒಂದು ಕಥೆಯ ಸಾರಾಂಶವಾಗಿದೆ. ನಮ್ಮ ಗೆಳೆಯರು ಹೇಗಿರಬೇಕೆಂದರೆ ಕೃಷ್ಣ ಸುಧಾಮರಂತಿರಬೇಕು, ಹಾಗೆ ಕರ್ಣ ದುರ್ಯೋಧನರಂತಿರಬೇಕು. ಎಂಥ ಸಮಯದಲ್ಲೂ ನಮ್ಮನ್ನ ಬಿಟ್ಟು ಹೋಗುವುದಿಲ್ಲ. ಅಂಥ ಗೆಳೆಯರನ್ನ ಪಡೆಯುವುದೇ ಒಂದು ಮಹತ್ವದ ಕಾರ್ಯ. ಹಾಗೆ ಸ್ನೇಹಿತರೆ, ನಿಮಗೆ ಈ ಒಂದು ಕತೆ ಇಷ್ಟವಾಗಿದ್ದಲ್ಲಿ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಹಾಗೂ ಶೇರ್ ಮತ್ತು ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಹೊಸದೊಂದು ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗುತ್ತೇನೆ. ಎಲ್ಲರಿಗೂ ಶುಭವಾಗಲಿ.